ಶಿರಾಪಟ್ಟಣದ ಸಂತೆಪೇಟೆಯಲ್ಲಿರುವ ಶ್ರೀ ಗಜಾನನ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಸೆಪ್ಟೆಂಬರ್ ಆರರಂದು ಗುರುವಂದನಾ ಮತ್ತು ಬೀಳ್ಕೊಡುಗೆ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸೇವೆಯಿಂದ ನಿವೃತ್ತರಾಗುತ್ತಿರುವ ಶಿಕ್ಷಕ ಎಂ ಪಾಂಡುರಂಗಪ್ಪ ಅವರಿಗೆ ವಿದ್ಯಾರ್ಥಿಗಳು ಮತ್ತು ಸಹಶಿಕ್ಷಕರು ಭಾವಪೂರ್ಣ ಬೀಳ್ಕೊಡುಗೆ ನೀಡಿದರು. ದೀರ್ಘಕಾಲದ ಸೇವೆಯನ್ನು ಸ್ಮರಿಸಿಕೊಂಡು ಶಿಕ್ಷಕರ ಮಾರ್ಗದರ್ಶನದಿಂದ ಪಡೆದ ಜೀವನ ಮೌಲ್ಯಗಳನ್ನು ಹಂಚಿಕೊಂಡರು. ಪಾಂಡುರಂಗಪ್ಪನವರು ತಮ್ಮ ಅನುಭವಗಳನ್ನು ಹಂಚಿಕೊಂಡು ವಿದ್ಯಾರ್ಥಿಗಳಿಗೆ ಯಶಸ್ವಿ ಜೀವನಕ್ಕಾಗಿ ಅಮೂಲ್ಯ ಸಲಹೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಇತರ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರಿಗೂ ಗೌರವ ಸಲ್ಲಿಸಲಾಯಿತು. ವಿದ್ಯಾರ್ಥಿಗಳು ತಮ್ಮ ಪ್ರೀತಿಯ ಶಿಕ್ಷಕರಿಗೆ ಕೃತಜ್ಞತೆ ತೋರಿಸಿದರು. ಹಳೆಯ ವಿದ್ಯಾರ್ಥಿಗಳು ಭಾಗವಹಿಸಿ ತಮ್ಮ ಗುರುಗಳನ್ನು ಸ್ಮರಿಸಿದರು. ಕಾರ್ಯಕ್ರಮವು ಗುರು ಶಿಷ್ಯರ ಪವಿತ್ರ ಸಂಬಂಧದ ಮಹತ್ವವನ್ನು ತೋರಿಸುವಲ್ಲಿ ಯಶಸ್ವಿಯಾಯಿತು.
ನಮ್ಮ ಶಾಲೆಯಲ್ಲಿ ಗುರುವಂದನಾ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಇದಕ್ಕೆ ನನ್ನ ಧನ್ಯವಾದಗಳು. ಹಾಗೂ ನನ್ನ ಎಲ್ಲ ಆ, ಶಿಕ್ಷ ವಿದ್ಯಾರ್ಥಿ ವೃಂದದವರು ತುಂಬು ಹೃದಯದಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅವರ ಹೊಸ ಅವರ ಮುಖಗಳನ್ನ, ಅವರ ಹಿಂದಿನ ಒಂದು ನೆನಪುಗಳನ್ನ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಾ ಐತೆ. ಎಲ್ಲರೂ ಸಹ ತಮ್ಮ ಜೀವನವನ್ನ ಕಟ್ಕೊಂಡಿದ್ದಾರೆ, ಸುಂದರ ಜೀವನವನ್ನ ನಡೆಸ್ತಾ ಇದ್ದಾರೆ. ವಿದ್ಯಾಭ್ಯಾಸ ಕಡಿಮೆ ಆದ್ರೂ ಪರವಾಗಿಲ್ಲ, ಅವರು ಉತ್ತಮ ನಾಗರಿಕರಾಗಿ ಸ ಒಂದು ಜೀವನವನ್ನ ಕಟ್ಕೊಂಡಿದ್ದಾರೆ. ಯಾರೂ ಸಹನ ಒಂದು ಆ ಬೇರೆ ಒಂದು ಕ- ಕೆಟ್ಟ ಒಂದು ಇದಕ್ಕೆ ಭಾಗಿಯಾಗದಂತೆ ನಮ್ಮ ಶಿಕ್ಷಕ ವೃಂದದ ಒಂದು ಹೇಳಿಕೆಗಳನ್ನ ಆ, ಪರಿಪಾಲನೆ ಮಾಡ್ತಾ ಅವ್ರ ಜೀವನವನ್ನ ಕಟ್ಕೊಂಡಿದ್ದಾರೆ. ಇದನ್ನ ನೋಡ್ತಾ ಬಹಳ ಬಹಳ ಸಂತೋಷ ಆಗ್ತಾ ಐತೆ. ನಾನು ಈ ಶಾ ಇಲ್ಲಿಗೆ ಮು- ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ನಿವೃತ್ತಿ ಹೊಂದಿದ್ದೇನೆ. ನನ್ನ ನನ್ನ ನಿ- ಮೂವತ್ತೈದು ವರ್ಷ ಶಿಕ್ಷಕರಿಂದ ತುಂಬಾ ಆ, ಚೆನ್ನಾಗಿ ನಡೆದಿದೆ ಅಂತ ನಾನು ಭಾವಿಸ್ತಾ ಈ ನನ್ನ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡಿಸ್ತೇನೆ.
ಈಗಿನ ನನ್ನ ಹೆಸರು ಶರಣಪ್ಪ ಅಂತೇಳಿ, ಗಜಾನನ ಆ, ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇಂದಿನ ಯುವ ಪೀಳಿಗೆಗೆ ನಾನು ಹೇಳುವಂಥದ್ದೇನೆಂದ್ರೆ, ಆ, ಇವತ್ತು ಸಾಮಾನ್ಯವಾಗಿ ಎಲ್ಲ ಪೋಷಕರು ಆಸೆಯನ್ನು ಪಡ್ತಕ್ಕಂಥದ್ದು ನನ್ನ ಮಗ ಇಂಜಿನಿಯರ್ ಆಗಲಿ, ನನ್ನ ಮಗ ಡಾಕ್ಟರ್ ಆಗಲಿ ಅಂತೇಳಿ ಹೆಚ್ಚು ಆಸೆಯನ್ನು ಪಡ್ತಾರೆ. ಆದರೆ ಆ ಇಂಜಿನಿಯರು ಡಾಕ್ಟರ್ ಆದಂಥವರು ಹೇಗೆ ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಸಮಾಜ ನೋಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ತಂದೆ ತಾಯಿಗಳನ್ನ ಈ ಇಂಜಿನಿಯರ್ ಆದಂಥವ್ರು, ಡಾಕ್ಟರ್ ಆದಂಥವ್ರು ಎಲ್ಲೋ ಒಂದ್ ಕಡೆ ಆ.
ಇದೆಂತ ಸಹ ಎಲ್ಲೋ ಒಂದ್ ಕಡೆ ಆ, ಆಶ್ರಮಗಳಲ್ಲಿ ಬಿಡುವಂತಹ ಪರಿಸ್ಥಿತಿ, ವೃದ್ಧಾಶ್ರಮಗಳಲ್ಲಿ ಬಿಡುವಂತಹ ಪರಿಸ್ಥಿತಿ ಬಂದಿದೆ. ಸಾಮಾನ್ಯ ಕೆಲಸವನ್ನ ರೈತ ಅಥವಾ ಹಾರ್ಡ್ ವರ್ಕ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ತಂದೆ ತಾಯಿಗಳನ್ನ ನೋಡ್ಕೊಳ್ತಾರೆ ಅಂತಕ್ಕಂಥದ್ದು ನಾನಾದ್ರೂ ಭಾವಿಸಿದ್ದೇನೆ. ಆ ಅಂತಹ ಒಂದು ಉದ್ಯೋಗಗಳನ್ನ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ. ಆ ಮುಂದಿನ ಈ ಪೀಳಿಗೆ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ಮಾ ಸಮಾಜಕ್ಕೆ ಮಾದರಿಯಾಗಿರ್ರಿ, ಸಮಾಜಕ್ಕೆ ಆ ಒಂದು ಆ, ಕೊಡುಗೆಯನ್ನ ಕೊಡ್ರಿ, ಒಳ್ಳೆಯ ಕೊಡುಗೆಯನ್ನ ಕೊಡ್ರಿ ಅಂತೇಳಿ ನಾನು ಯುವ ಪೀಳಿಗೆಯಲ್ಲಿ ಕೇಳ್ಕೊಳ್ತೀನಿ. ಬರ್ಬೇಕಾಯ್ತು, ಆದ್ರೆ ಆ ಅನಿರೀಕ್ಷಿತವಾಗಿ ಅವರು ಆ ಮರಣವನ್ನು ಒಂದು ತೀರ್ಕೊಂಡ್ರು. ಆದ್ರೆ ಅವ್ರು ಇದ್ದಿದ್ರೆ ಇನ್ನೂ ನಮ್ಮ ಮಕ್ಕಳು ಖುಷಿಯಾಗಿರ್ತಾ ಇದ್ರು, ಇನ್ನೂ ಚೆನ್ನಾಗಿ ಕಲಿತಾ ಇದ್ರು ಅಂತೇಳಿ ನನ್ ಭಾವನೆ.